1, 2024ರಿಂದ ಚಾಲ್ತಿಗೆ ಬರ್ತಾ ಇದೆ. ಇದರ ಪ್ರಕಾರ ವಿನಾಕಾರಣ ಹೊಡೆಯುವ ಅಥವಾ ಬೈಯುವ ಪೊಲೀಸ್ ಅಧಿಕಾರಿಗೆ ಭಾರತೀಯ ನ್ಯಾಯ ಸಂಹಿತ 2023ರ ಸೆಕ್ಷನ್ 198ರ ಪ್ರಕಾರ 1 ವರ್ಷ ಜೈಲು ಅಥವಾ ದಂಡ ಅಥವಾ ಎರಡೂ ಶಿಕ್ಷೆಯನ್ನ ನೀಡಲಾಗುತ್ತೆ. ಇದರ ಸಂಬಂಧ ಕಂಪ್ಲೇಂಟ್ ಕೊಡಬೇಕು ಅಂತ ಹೋದಾಗ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೋತಿಲ್ಲ ಅಂತ ಹೇಳಿದ್ರೆ ಆಗ್ಲೂ ನೀವು ಹೆದರೋದ್ ಬೇಡ. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ 2023ರ ಸೆಕ್ಷನ್ 175ರ ಸಬ್ ಸೆಕ್ಷನ್ 3ರ ಅಡಿಯಲ್ಲಿ ನೀವು ನೇರವಾಗಿ ಮ್ಯಾಜಿಸ್ಟ್ರೇಟ್ ಬಳಿ ಹೋಗಿ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಬಹುದು. ಅದರ ಅನ್ವಯ ವಿಚಾರಣೆಯನ್ನ ಮುಂದುವರಿಸಲಾಗುತ್ತೆ. ಇನ್ನು ಸುಳ್ಳು ಕೇಸ್ ಹಾಕ್ಬಿಟ್ಟು ಪಾಠ ಕಲಿಸ್ತೀನಿ ಅಂತ ಪೊಲೀಸರೇನಾದ್ರೂ ಹೆದರಿಸ್ತಾ ಇದ್ರೆ ಭಾರತೀಯ ನ್ಯಾಯ ಸಂಹಿತ 2023ರ ಸೆಕ್ಷನ್ 201ರ ಅನ್ವಯ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಬಹುದಾಗಿದ್ದು 3 ವರ್ಷಗಳವರೆಗೆ ಸಜೆಯನ್ನ ನೀಡಬಹುದು. ಸೊ ಪೊಲೀಸ್ ಅಂದ್ರೆ ಭಯ ಬೇಡ, ಗೌರವ ಇರಲಿ.